Sanju Weds Geetha two ಈ ಚಿತ್ರ ಲಾಸ್ಟು ಹದಿನೇಳನೇ ತಾರೀಕು ಬಿಡುಗಡೆ ಆಗಿತ್ತು. ಆದರೆ ಯಾವತ್ತೂ ನಿರ್ಮಾಪಕರಿಗೆ ನಾನು ಹೇಳ್ತಾ ಇರ್ತೀನಿ, ಎರಡು ಗುಂಡಿಗೆ ಇರ್ತದೆ ಅಂತ ಹೇಳ್ತಾ ಇರ್ತೀನಿ. ಒಂದು ಗುಂಡಿಗೆ ನಿರ್ಮಾ ಬಂದ ಕೂಡಲೇ ಆಟೋಮೆಟಿಕ್ ಎರಡು ಗುಂಡಿಗೆ ಬಂದ್ಬಿಡ್ತು ನಿರ್ಮಾಪಕರಿಗೆ. ಆ ನಿರ್ಮಾಪಕ ಒಂದು ಗುಂಡಿಗೆ ಅವರು ಇನ್ನೊಂದು ಗುಂಡಿಗೆ ಇಟ್ಟು ಇರ್ತದೆ ಅನ್ನೋದಕ್ಕೆ ಒಂದು ಉದಾಹರಣೆ. ಎರಡನೇ ಬಾರಿ ಈ ಚಿತ್ರವನ್ನ ನಮ್ಮ ಮಹೇಂದ್ರ ಸಾರ್ ಹೇಳ್ದಂಗೆ ಹಿಂದೆ ಅವರೇ ನಿರ್ದೇಶನ ಮಾಡಿದಂಥ ಒಂದು ಚಿತ್ರನ ಎರಡನೇ ಬಾರಿ ಬಿಡುಗಡೆ ಆದಾಗ ಯಾವ ಲೆವೆಲ್ಗೆ ಯಶಸ್ವಿ ಆಯಿತು, ಅದೇ ಥರ ಒಂದು ಈ ಚಿತ್ರತಂಡಕ್ಕೆ ಒಂದು ಅವರೊಂದು ಸಲಹೆ ಕೊಟ್ಟಾಗ, ಯಾಕೆಂದರೆ ಒಳ್ಳೆಯ ಚಿತ್ರ ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಆಗಬಾರ್ದು. ಇಂಥ ಒಂದು ಇವಾಗ ನೋಡಿದ್ವಿ, ಆ ಸಾಂಗಲ್ಲಿ ಇರ್ತಕ್ಕಂಥ ಅದ್ಭುತವಾದಂಥ ಆ ಒಂದು ಸೀನ್ಗಳಿರ್ಬೋದು, ಅಲ್ಲಿ ಲೊಕೇಶನ್ಸ್ಗಳಿರ್ಬೋದು, ಅದಕ್ಕೆ ನಟನೆ ಮಾಡಿರ್ತಕ್ಕಂಥ ಕಿಟ್ಟಿ ಅವರು ಇರ್ಬೋದು, ಹಾಗೆ ರಚಿತಾ ರಚಿತಾ ರಾಮ್ ಅವರು ಇರ್ಬೋದು, ಆ ಒಂದು ಡ್ರೆಸ್ಸು ಪ್ರತಿಯೊಂದು ಕೂಡ ಕೌಂಟ್ ಆಗುತ್ತೆ. ನಾವು ಒಂದು ಚಿತ್ರವನ್ನು ನೋಡ್ತಿರ್ಬೇಕಾದಾಗ ಪ್ರತಿಯೊಂದು ಕೂಡ ನೋಡ್ತೀವಿ, ಈ ಲೊಕೇಶನ್ಗೆ ಈ ಡ್ರೆಸ್ ಚೆನ್ನಾಗಿದೆಯಾ, ಈ ಒಂದು ಅವ್ರ ಎಕ್ಸ್ಪ್ರೆಷನ್ಸ್ ಚೆನ್ನಾಗಿದೆ ಅಂತ ಪ್ರತಿಯೊಂದು ಕೂಡ ನಾವು ನೋಡ್ತಾ ಇರ್ತೀವಿ. ಹಾಗೆ ಎಲ್ಲವೂ ಕೂಡ ಅದ್ಭುತವಾಗಿದೆ ಈ ಚಿತ್ರದಲ್ಲಿ. ಈ ಚಿತ್ರ ಒಂದು ಮೈಲಿಗಲ್ಲಾಗಬೇಕು ಅಂತ ಎರಡನೇ ಸಾರಿ ಬಿಡುಗಡೆ ಆದಾಗ ಎಷ್ಟೋ ಸಾರಿ ಎಷ್ಟೋ ಚಿತ್ರಗಳು ಎರಡನೇ ಸಾರಿ ಬಿಡುಗಡೆ ಆದಾಗ ಯಶಸ್ಸು ಕಂಡಿರೋದು ಉಂಟು. ಇದಕ್ಕೆ ಮುಖ್ಯವಾಗಿ ನಮ್ಮ ಪ್ರೇಕ್ಷಕರು ಕನ್ನಡ ಚಿತ್ರಗಳನ್ನ ಹೆಚ್ಚಿನ ರೀತಿಯಲ್ಲಿ ನೋಡಿ ಅವರ ಪ್ರೋತ್ಸಾಹವನ್ನು ಕೊಟ್ಟರೆ ನಮ್ಗೆಲ್ಲರೂ ಕೂಡ ಕನ್ನಡ ಚಿತ್ರ ಒಳ್ಳೇದಾಗುತ್ತೆ. ಇದಕ್ಕೆ ಮಾಧ್ಯಮರು ಕೂಡ ಪ್ರತಿ ಬಾರಿ ಕೂಡ ನಮಗೆ ಅವರು ಸಪೋರ್ಟ್ ಮಾಡ್ತಿದ್ದಾರೆ. ಮಾಧ್ಯಮದವರು ಕೂಡ ಕನ್ನಡ ಚಿತ್ರಗಳನ್ನು ನೋಡಿ ಕನ್ನಡ ಚಿತ್ರಗಳನ್ನ ಬೆಳೆಸಿ ಅಂತ ಕೂಡ ಮಾಧ್ಯಮ ಕೂಡ ಪ್ರತಿಯೊಂದು ಬಾರಿಯೂ ಕೂಡ ಸಪೋರ್ಟ್ ಮಾಡ್ತಾರೆ. ಈಗ ನಮಗೆ ಪ್ಯಾನ್ ಇಂಡಿಯಾ ಅಂತ ಬಂದಮೇಲೆ ನಮ್ಗೆ ಈ ಥರ ಚಿತ್ರಗಳು ಜನಗಳು ಎಲ್ಲ ಯಾವ್ಯಾವ್ದೋ ಎಕ್ಸ್ಪೆಕ್ಟೇಷನ್ ಹೊರಟೋಗ್ಬಿಟ್ಟಿದ್ದಾರೆ. ಪ್ಯಾನ್ ಇಂಡಿಯಾ ವರ್ಷಕ್ಕೆ ಎರಡೋ ಮೂರೋ ಚಿತ್ರಗಳು ಪ್ಯಾನ್ ಇಂಡಿಯಾಗಳು ಬರ್ತಾ ಇದ್ದಾವೆ. ಬೇರೆ ನಮ್ಮ ಸೊಗಡಿರ್ತಕ್ಕಂಥದ್ದು ಸೊಗಡಿರ್ತಕ್ಕಂಥ ಚಿತ್ರಗಳೇ ಹೆಚ್ಚಿನ ಚಿತ್ರಗಳು ಬರ್ತಿದ್ದಾವೆ. ಈಗ ನಮ್ಮಲ್ಲಿ ಹೆಂಗಾಗಿದೆ, ವರ್ಷದ ಕೂಳಿಗೋಸ್ಕರ ತಿಂಗಳ ಕೂಳು ಕಳ್ಕೊಂಡಂಗೆ ಆಗ್ಬಿಟ್ಟಿದೆ. ಆ ಪ್ಯಾನ್ ಇಂಡಿಯಾ ಜನಗಳಿಗೆ ಆ ಎಕ್ಸ್ಪೆಕ್ಟೇಷನ್ ತೋರಿಸ್ಬಿಟ್ಟಿದ್ದಾರೆ. ಬಹಳ ದೊಡ್ಡ ಮಟ್ಟದಲ್ಲಿ ದೊಡ್ಡ ಅದ್ಭುತವಾದ ಹೆಚ್ಚಿನ ಖರ್ಚನ್ನು ಮಾಡಿ ಅದನ್ನು ತೋರಿಸಿ ನಮ್ಮ ಚಿತ್ರಗಳು ಜನಗಳು ಅದಕ್ಕೋಸ್ಕರ ನೋಡ್ತಾ ಇಲ್ವಾ, ಬೇರೆ ಇನ್ಯಾವ್ಯಾವ ಕಾರಣಗಳಿಂದ ಪ್ರೇಕ್ಷಕರು ಚಿತ್ರವನ್ನ ನೋಡ್ತಾ ಇಲ್ಲ ಅನ್ನೋದು ಕೂಡ ನಾವೆಲ್ಲ ವಿಶ್ಲೇಷಣೆ ಮಾಡಬೇಕಾಗಿದೆ ಈ ಸಂದರ್ಭದಲ್ಲಿ. ಈ ತರ ಒಂದು ನಮ್ಮ ಒಂದು ಈ ಚಿತ್ರ ಒಂದು ಆ ಚಿತ್ರತಂಡ ಒಂದು ಒಂದು ಅದ್ಭುತವಾದ ಒಂದು ಚಿತ್ರವನ್ನ ಮಾಡಿದ್ದಾರೆ. ಈ ಚಿತ್ರದಲ್ಲಿ ಇರ್ತಕ್ಕಂಥ ಎಲ್ಲ ನಟರು ಇರ್ಬೋದು, ಆ ತಂತ್ರಜ್ಞರು ಇರ್ಬೋದು, ಆಮೇಲೆ ಸಂಬಂಧಪಟ್ಟಂತ ಕಾರ್ಮಿಕರು ಇರ್ಬೋದು, ಎಲ್ಲರೂ ಕೂಡ ಕಷ್ಟಪಟ್ಟು ಮಾಡಿದ್ದಾರೆ. ಇದಕ್ಕೆ ಮಾಧ್ಯಮರು ಕೂಡ ಸಂಪೂರ್ಣವನ್ನ ಒಂದು ಪ್ರೋತ್ಸಾಹವನ್ನು ಕೊಟ್ಟು ಈ ಕನ್ನಡ Sanju Weds Geetha two ಈ ಚಿತ್ರವನ್ನ ಆ, ಗೆಲ್ಲಿಸ್ಕೊಡ್ಲಿಕ್ಕೆ ತಾವು ಕೂಡ ಆ ಮಾಧ್ಯಮದ ಮುಖ್ಯ ಕಾರಣಕರ್ತರಾಗಬೇಕು. ಇದನ್ನ ಏನು ನಾವು ಇಲ್ಲಿ ಈ ಚಿತ್ರದ ಆ, ಎಲ್ಲವನ್ನೂ ಕೂಡ ನೀವು ಪ್ರೇಕ್ಷಕರಿಗೆ ತಲುಪಿಸುವಂಥ ಪ್ರತಿಯೊಬ್ಬ ಬಾರಿ ಕೂಡ ತಲುಪಿಸ್ತೀರಾ. ಅದೇ ಥರ ತಲುಪಿಸಿ ಪ್ರೇಕ್ಷಕರು ನಮ್ಮ ಒಂದು ಸ್ವಾಭಿಮಾನ, ಕನ್ನಡ ಒಂದು ಸ್ವಾಭಿಮಾನ ಇವಾಗ ಆಗ್ತಾ ಇರೋ ಕೆಲವು ಕೆಲವು ಇನ್ಸಿಡೆಂಟ್ಗಳು ನೋಡ್ತಾ ಇದ್ದೀವಿ. ಈ ಒಂದು ವಿಷಯಕ್ಕಾದ್ರೂ ಕೂಡ ನಾವು ನಮ್ಮ ಕನ್ನಡ ಸ್ವಾಭಿಮಾನ ಅನ್ನೋದನ್ನ ಉಳಿಸ್ಕೊಳ್ಳೇಬೇಕಾಗಿದೆ. ಕನ್ನಡ ಚಿತ್ರಗಳನ್ನ ಈಗ ನಾವು ಗೆಲ್ಲಿಸ್ಬೇಕಾಗಿದೆ. ನೀವೆಲ್ಲ ಪ್ರೇಕ್ಷಕ ಮಹಾರಾಜ ಮಹಾಶಯರು ಈ ಥರ ಒಂದು ಚಿತ್ರಗಳನ್ನ ಗೆಲ್ಲಿಸಿದ್ರೆ ನಿರ್ಮಾಪಕರು ಒಂದಲ್ಲ ಹತ್ತು ಪಿಕ್ಚರ್ ಮಾಡುವ ಶಕ್ತಿ ಅವ್ರಿಗೆ ಬರ್ತದೆ. ಕಲಾವಿದರು ಕೂಡ ಮಾಡ್ತಾರೆ. ಪ್ರತಿಯೊಂದು ಚಿತ್ರತಂಡ ಒಂದಲ್ಲ ಹತ್ತು ಚಿತ್ರವನ್ನು ಮಾಡಲಿಕ್ಕೆ ಶಕ್ತಿ ಬರ್ತದೆ. ಆ ನಿರ್ದೇಶಕರು ಕೂಡ ಒಳ್ಳೆಯ ಯೋಚನೆಗಳನ್ನ ಮಾಡಲಿಕ್ಕೆ ಅವಕಾಶ ಮಾಡ್ತದೆ. ಈ ಚಿತ್ರವನ್ನ ತಾವೆಲ್ಲರೂ ನಮ್ಮ ಪ್ರೇಕ್ಷಕರು ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭ ಹೇಳ್ತೀನಿ. ನಮಸ್ಕಾರ.